ಬಿಡಿ. ಅಪ್ಪ. ಸರ್. ಬನ್ನಿ. ಅಣ್ಣ, ಗಿದ್ರಾ? ಕಂಗ್ರಾಟ್ಸ್. ಸಾರಿ.
ಖುಷಿಗೆ, ಖುಷಿಗೆ.
ಓಕೆ. ಓಕೆ. ಬನ್ನಿ, ಬನ್ನಿ. ಇಲ್ಲೇ ಕೊಡೋದಾ? ಎಲ್ಲ ಕೊಡ್ಬಿಡು. ಅಲ್ಲಿ ಕ್ರೌಡ್ ಜಾಸ್ತಿ. ಮುಳಬಾಗಿಲು ಕ್ಷೇತ್ರದ ಪಶ್ಚಿಮ ದಿಕ್ಕು ಮತ್ತು ಪೂರ್ವ ದಿಕ್ಕಲ್ಲಿ ಏನು ಎರಡು ಅಭ್ಯರ್ಥಿಗಳು ನಿಂತಿದ್ರು. ಒಂದು ಅಭ್ಯರ್ಥಿ 35 ಓಟ್ಗಳಿಂದ ಜಯಗಳಿಸಿದ್ದಾರೆ ಮೊನ್ನೆ ಕಾಡೇಪಲ್ಲಿ ನಾಗರಾಜ್ ಸರ್ ಅವರು. ಹಾಗೂ ಅದೇ ರೀತಿಯಲ್ಲಿ ಮಾನ್ಯ ಶಾಮೇಗೌಡರು ಪಶ್ಚಿಮ ದಿಕ್ಕಲ್ಲಿ ಕೂಡ 44 ಓಟ್ ತಗೊಂಡು, 48 ಓಟ್ ತಗೊಂಡು ವಿಜಯ ಸಾಧಿಸಿದ್ದಾರೆ. ಎಲ್ಲ ನನ್ನ ಮತ ಬಾಂಧವರು ಕೂಡ, ಓಟ್ ಹಾಕಿರ್ತಕ್ಕಂಥ ಮತ ಬಾಂಧವರಿಗೆ ಒಬ್ಬ ಶಾಸಕನಾಗಿ ಕೈ ಮುಗಿದು ಕೇಳ್ತೀನಿ, ನಿಮ್ಗೆಲ್ರಿಗೂ thanks ಹೇಳ್ತೀನಿ. ಈಗ ನಮಗೆ ಕೊಟ್ಟಿರ್ತಕ್ಕಂಥ ಟಾಸ್ಕನ್ನು ತುಂಬ ಎಲ್ಲ ನಾಯಕರು ಸೇರಿ, ಆನಂದ್ ರೆಡ್ಡಿ ಅವರು, ಮುರಳಿ ಅವರು, ಶ್ರೀನಿವಾಸ ರೆಡ್ಡಿ ಅವರು, ರಘುಪತಿ ರೆಡ್ಡಿ ಅವರು, ಹೆಸರು ಹೇಳ್ತಾ ಹೋಗ್ತಾ ತುಂಬ ಉದ್ದ ಇದ್ದಾವೆ. ಜಗದೀಶ್ ಅವರು, ಪ್ರಕಾಶ್ ಅವರು, ಶಶಿಕಾಂತ್ ಅವರು, ನಾಗಮನ್ ಶಂಕರಪ್ಪನವರು ಎಲ್ಲ ಸೇರಿ ಕೂಡ, ಎಲ್ಲ ಲೀಡರ್ಗಳು ಸೇರಿ ಈ ಒಂದು ಟಾಸ್ಕನ್ನು ಮುಗಿಸಿದ್ವಿ. ತುಂಬ ಸಂತೋಷ ಆಗ್ತಾ ಇದೆ. ಮತ್ತೆ ನಮ್ಮ ಮರಳಿಗೆ ಮತ್ತೆ ನಮ್ಮ ಡೈರಿ ನಮ್ಮ ವಾಪಸ್ ಬಂದಿದೆ. ಮುಂದಿನ ದಿವಸ ಕೂಡ ಇವರಿಬ್ಬರು ಕೂಡ ತುಂಬ ಜವಾಬ್ದಾರಿ ಇದೆ. ತುಂಬ ಜವಾಬ್ದಾರಿ ವಹಿಸ್ಕೊಂಡು ಮುಂದೆ ತಗೊಂಡು ಹೋಗ್ತಾರಂತ ಎಲ್ಲ ಮತ ಬಾಂಧವರಿಗೂ ಹಾಗೂ ನನ್ನ ಎಲ್ಲ ಲೀಡರ್ಸ್ಗೂ ಕೂಡ ನನಗೆ ನಿಮ್ಮ ಕೈ ಮುಗಿದು thanks ಹೇಳ್ತೀನಿ. ನಾಳೆಯಿಂದ ನಾನು 15 ದಿವಸ ಊರಲ್ಲಿ ಇರೋದಿಲ್ಲ, ಯುರೋಪ್ ಪ್ರವಾಸ ಹೋಗ್ತೇನೆ ಫ್ಯಾಮಿಲಿ ಜೊತೆ. ಸೊ ದಯವಿಟ್ಟು ಎಲ್ರಿಗೂ ಧನ್ಯವಾದ ಹೇಳ್ತಾ, ಸೊ ಎಲ್ರಿಗೂ ಧನ್ಯವಾದ ಹೇಳ್ತಾ, ನನ್ನ ಎಲ್ಲ ಗೆಲ್ಸ್ಕೊಂಬಂದಿರ್ತಕ್ಕಂಥ ಎಲ್ರಿಗೂ ತುಂಬ, ಅಂದರೆ ನನ್ನ ಎಲೆಕ್ಷನ್ ಟೈಮಲ್ಲಿ ಕೂಡ ಅಷ್ಟೊಂದು ರಿಸ್ಕ್ ತೊಗೊಂಡಿಲ್ಲ, ಅಷ್ಟೊಂದು ದೇವ್ರನ್ನ ಕೇಳ್ಕೊಂಡಿದ್ದೀನಿ. ಇವರಿಬ್ಬರು ಗೆಲ್ಲಿ ಅಂತ ಕೇಳ್ಕೊಂಡಿದ್ದೆ, ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you very much.
Sir, leaders ನಡ್ಸ್ಕೊಂಡ್ರು ಅಂತ ಒಂದು.
ಸರ್, ನನ್ನ ಲೀಡರ್ಸು ಎಲ್ಲ ಒಗ್ಗಟ್ಟಾಗಿ ಸರ್, ಶಾಸಕರ ಮರ್ಯಾದೆ ನಿಲ್ಲಿಸ್ಬೇಕು, ಪಕ್ಷದ ಮರ್ಯಾದೆ ನಿಲ್ಲಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಎಲ್ಲ ಲೀಡರ್ ಕೂಡ ವರ್ಕ್ ಮಾಡಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ನೀವು ಇವರಿಬ್ಬರಿಗೆ ತುಂಬ ಜವಾಬ್ದಾರಿ ಇದೆ. ಇಡೀ ತಾಲೂಕಿನ ಡೈರಿ ಇವ್ರ ಕೈಯಲ್ಲಿದೆ. ಮುಂದಿನ ದಿವಸದಲ್ಲಿ ಒಳ್ಳೆ ಕೆಲಸ ಮಾಡಿ ಪಕ್ಷಕ್ಕೆ ಮತ್ತು ನಮ್ಮ ಕುಟುಂಬಕ್ಕೆ ಒಳ್ಳೆ ಹೆಸರು ತರ್ತಾರೆ ಅಂತ ಕೇಳ್ಕೊಂತೀನಿ. Thank you. Sir, 35 vote ತಗೊಂಡು ಗೆದ್ದಿದ್ದಾರೆ. ಹಾಗೂ ನಮ್ಮ ಶಾಮೇಗೌಡರು 48 ಓಟ್ ತಗೊಂಡು ಗೆದ್ದಿದ್ದಾರೆ. ಎಲ್ಲ ಮತ ಬಾಂಧವರಿಗೂ thanks ಹೇಳ್ತೀನಿ. ಓಕೆ, ಎಲ್ಲರಿಗೂ thanks ಹೇಳ್ತೀನಿ.
ಮುಂದೆ ಮುಂದೆ ಹೋಗು, ಮುಂದೆ ಮುಂದೆ ಹೋಗು, ಮುಂದೆ ಹೋಗು. ಇದೇ.